ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋದು ಆದಿಶಕ್ತಿ ಮಂತ್ರ ಅಂತ ಅಂದ್ಬಿಟ್ಟು ಸಮಯದವ್ರಿಗೆಲ್ಲರಿಗೂ ಗೊತ್ತೇ ಇರುತ್ತೆ. ಆದಿಶಕ್ತಿ ಮಂತ್ರ ಅನ್ನೋದು ಅದ್ಭುತವಾದಂಥ ಮಂತ್ರ, ಮಹಾ ಪವರ್ಫುಲ್ ಆದಂಥ ಮಂತ್ರ, ಶಕ್ತಿಶಾಲಿಯಾದ ಮಂತ್ರ ಅಂತಂದ್ಬಿಟ್ಟು. ಇನ್ನು ಸಾಕಷ್ಟು ಕೆಲಸಗಳಿಗೆ ಇದನ್ನು ಆದಿಶಕ್ತಿನ ತಗೊಳ್ತಾರೆ. ಅದನ್ನು ಮಾಡೋದು ಕೆಲವೊಂದು ವಿಧಾನ ವಿಧಿ ಎಲ್ಲ ಇರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಆಗದಿರೋರಿಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ಒಂದು ಕೆಲವೊಂದು ದೊಡ್ಡ ದೊಡ್ಡ ವಿದ್ಯೆಗಳಿರುತ್ತೆ, ಅದಕ್ಕೆಲ್ಲ ಒಂದು ಬೇರೆ ಬೇರೆ ರೀತೀಲಿ ನೀವು ಆ ಸಿದ್ಧಿ ಮಾಡ್ಕೊಂಡಿರ್ಬೇಕಾಗತ್ತೆ. ಸುಮ್ಮನೆ ಸಿದ್ಧಿ ಮಾಡ್ಕೊಳ್ದೆ ನಾವು ವೀಡಿಯೋಗಳು ನೋಡಿಬಿಟ್ಟು ನಾವು ಮಾಡ್ಕೊಳ್ತೀವಿ ಅಂದರೆ ಯಾವುದೇ ರೀತಿ ಅದು ಕೆಲಸಕ್ಕೆ ಬರೋದಿಲ್ಲ. ಯಾಕಂದರೆ ನಾನು ಯಾಗ ಕೊಟ್ಟರು ಹೆಂಗೆ ನಾನು ಅಲ್ಲಿ ನಿಮಗೆ ತೋರಿಸಿದ್ರು ನಿಮ್ಮ ಅಷ್ಟೇ ಅದು ನಿಮಗೆ ಅದು ಬರ್ದಿದ ಮೇಲೆ ಸುಮ್ಮನೆ ಅದಕ್ಕೆ ಕಾಣಲ್ಲ ಇದಕ್ಕೆ ಕಾಣಲ್ಲ, ಏನೋ ಕಾಣ್ತಾ ಇದೆ ನೀವು ಸರಿಯಾಗಿ ಹಾಕಿ, ಇವೆಲ್ಲ ಸುಮ್ಮನೆ ಕತೆಗಳು ಹೇಳ್ತೀರ. ಅದು ಆಗದಿದ್ದ ಮೇಲೆ ಮಾಡೋಕ್ಕೆ ಹೋಗಬೇಡಿ. ಆದರೆ ಅಲ್ಲಿ ನಿಮಗೆ ಅದು ನಿಮಗೆ ಆ ಶಕ್ತಿ ಇದೆ, ನಾನು ಮಾಡ್ಕೊಳ್ತೀನಿ ಅನ್ನೋದಿದ್ದರೆ ಮಾತ್ರ ದಯವಿಟ್ಟು ಮಾಡ್ಕೊಳ್ಳಿ. ಅದು ಶಕ್ತಿ ಇಲ್ಲ ಅಂದರೆ ಮಾಡ್ಕೊಳಕ್ಕೆ ಹೋಗಬೇಡಿ. ಅದು ಸುಮ್ಮನೆ ಏನೋ ಒಂದು ಹೇಳೋದಲ್ಲ. ಯಾಕೆ ಯಾರು ನಿಮ್ಮನ್ನು ಇದನ್ನು ಮಾಡ್ಕೊಳ್ಳಿ ಅಂತ ನಿಮ್ಗೆ ಯಾರು ಹಿಂಸೆ ಮಾಡ್ತಾ ಇಲ್ಲ ಅಲ್ವಾ? ನಿಮಗೆ ಅದು ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಳ್ಳೋದಿದ್ರೆ ಅದು ಕೆಲವೊಂದು ನಾನು ಹೇಳಿದ್ದೀನಿ ಕೆಲವೊಂದು ಇದರಲ್ಲಿ ಈ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಹಬ್ಬಿದ್ದಂಥ ಮಕ್ಕಳು ಅಥವಾ ಗ್ರಹಗತಿಗಳು ಅವೇನು ಅಂತ ಚಿಕ್ಕ ಪುಟ್ಟದ್ದು ಬೇಕಾದ್ರೆ ಮಾಡ್ಕೊಳ್ಳಿ. ಅದನ್ನು ಬೇಕಾದ್ರೆ ನಾನು ಸಾಕಷ್ಟು ಕೊಡ್ತೀನಿ ಅದನ್ನು. ಅದು ಬಿಟ್ಟು ನೀವು ದೊಡ್ಡ ದೊಡ್ಡನ್ನ ಮಾಡ್ಕೊಳ್ಳೋಕೆ ಹೋಗಿ ಅದು ಏನು ಆಗದೆ ಸುಮ್ಮನೆ ಏನೋ ಒಂದು ಕತೆಗಳು ಥರ ಆಗ್ಬಿಡುತ್ತೆ ನಿಮಗೂ. ಅದು ಏನಪ್ಪ ಇದಾಗ್ತಾ ಇಲ್ಲ ಅಂದಾಗ ಇನ್ನೇನೋ ಒಂದು ಮಾತುಗಳು ಬಂದ್ಬಿಡುತ್ತೆ ಅಲ್ಲಿ. ಹಾಗಾಗಿ ಆ ರೀತಿ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಇವೆಲ್ಲ ಕೆಲವೊಂದು ದೊಡ್ಡ ದೊಡ್ಡ ಒಂದು ವಿಧಿಗಳು, ಈ ಆದಿಶಕ್ತಿ ಮಂತ್ರಗಳು ಅಂದರೆ ಇದನ್ನು ನೀವು ಭಾಳನೇ ಕಷ್ಟಪಡಬೇಕು, ಸಾಕಷ್ಟು ಲಕ್ಷಾಂತರ ಮಂತ್ರಗಳು ಹೇಳ್ಕೋಬೇಕು. ಒಂದು ಲೈನ್ ಎರಡು ಲೈನ್ ಹೇಳ್ದಾಗಲೇ ನೀವು ಅಯ್ಯೋ ಏನಪ್ಪ ಇಷ್ಟು ದೊಡ್ಡದಾ ಅಂತ ಅಂತೀರ. ಯಾಕೆಂದರೆ ಕಷ್ಟಪಡದೆ ಯಾವುದೂ ಸಿದ್ಧಿ ಆಗಲ್ಲ. ಯಾಕೆ ನಿಮಗೂ ಗೊತ್ತಿರಬೇಕು, ಆಗಿನ ಕಾಲದೆಲ್ಲ ಋಷಿ ಮುನಿಗಳು ಒಂಟಿ ಕಾಲಲ್ಲಿ ತಪಸ್ಸು ಮಾಡೋರು ಅಂತೆ. ಅದ್ರ ಮೇಲೆ ಅವರು ಹುತ್ತಗಳೆಲ್ಲ ಸಾಮಾನ್ಯ ಪಿಕ್ಚರ್ಗಳೆಲ್ಲ ನೋಡಿರ್ತೀರ ನೀವು, ಯಾವ್ಯಾವ ರೀತಿ ಇರುತ್ತೆ ಅಂತ ಬಿಡು, ಆ ರೀತಿ ಇರುತ್ತೆ. ಅದರಲ್ಲಿ ಇವಾಗ ಅದೆಲ್ಲ ಮಾಡಲಿಕ್ಕಾಗಲ್ಲ. ಆದರೂ ಕೆಲವೊಂದನ್ನು ಯಾವ ರೀತಿ ಮಾಡ್ಕೋಬೇಕೋ ಆ ರೀತಿ ಮಾಡ್ಕೋಬೇಕು. ಬನ್ನಿ ಇವಾಗ ನಾನು ಯಾವ ರೀತಿ ಮಾಡ್ಕೋಬೇಕು, ಇನ್ನೂ ಇದೆ ಅದು ಮಂತ್ರ. ನಾನು ಇದನ್ನು ಆದಮೇಲೆ ನಾನು ಮತ್ತೆನೂ ಕೊಡ್ತೀನಿ ಅದನ್ನು. ಇಷ್ಟೇ ಅಲ್ಲ, ಇನ್ನೂ ಮತ್ತೆ ಇದೆ. ಈ ಮಂತ್ರನ ನೀವು 1 ಲಕ್ಷದಷ್ಟು ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿಕೊಂಡು ಆಮೇಲೆ ಇದನ್ನು ತಯಾರು ಮಾಡಬೇಕಾದ್ರೆ 108 ಸಲ ಸಿದ್ಧಿ ಮಂತ್ರನ ಹೇಳಬೇಕು. ಈಗ ಏನಪ್ಪ ಬೇಕು ಅಂದರೆ, ಒಂದು ಒಳ್ಳೆಗಿರೋ ಚೆನ್ನಾಗಿರೋ ಒಂದು ಮಣ್ಣು ತಗೋಬೇಕು. ಈ ಮಡಕೆಗಳೆಲ್ಲ ಮಾಡ್ತಾರಲ್ವ, ಅಂದರೆ ಮಣ್ಣಿಂದು ಗೊಂಬೆ ಮಾಡೋದು ಗೊತ್ತಿರುತ್ತೆ ಅಂಥ ಒಂದು ಮಣ್ಣು ತಗೋಬೇಕು. ಆ ಮಣ್ಣಲ್ಲಿ ದೇವಿನ ನೀವು ಮಾಡಬೇಕು. ಒಂದು ದೇವಿ ಶಕ್ತಿ ರೂಪಿ ಥರ ಒಂದು ಮಾಡಬೇಕು ನೀವು. ಇಲ್ಲಿ ಅಕ್ಷರ ಕಾಣ್ತಿಲ್ಲ ಅಂದರೆ ನೋಡ್ಕೊಳ್ಳಿ ಇಲ್ಲಿ.
ಒಂದು ದೇವಿ ರೂಪನ ಆ ಮಣ್ಣಲ್ಲಿ ನೀವು ರೆಡಿ ಮಾಡ್ಕೋಬೇಕು. ನಂತರ ಅದಕ್ಕೆ ಪೂಜೆ ಪುರಸ್ಕಾರ ಎಲ್ಲ ಮಾಡಬೇಕು. ಪೂಜೆಗಳು ಮಾಡಿ ಅದಕ್ಕೆ ಒಂದು ದೇವಿಗೆ ಪೂಜಾದಿಗಳು ನೀವು ಯಾವ ರೀತಿ ಮನೆಯಲ್ಲಿ ದೇವ್ರು ಮಾಡ್ತೀರೋ ಅದೇ ರೀತಿ ಒಂದು ಹಣ್ಣು, ಹೂವು, ಊದುಬತ್ತಿ, ಸಾಂಬ್ರಾಣಿ ಇವೆಲ್ಲ ಕೊಟ್ಟು ಪೂಜೆ ಮಾಡಿ ಆ ಒಂದು ಮಂತ್ರದಿಂದ 108 ಸಾರಿ ಎಳ್ಳು ಇದೆಯಲ್ಲ, ಕಪ್ಪು ಎಳ್ಳು ಬರುತ್ತೆ ನೋಡಿ, ಅದರಲ್ಲಿ ಹೋಮ ರೀತಿಲಿ ಮಾಡಬೇಕು. ಒಂದು ಚಿಕ್ಕದಾಗಿ ಇಟ್ಕೊ ಹೋಮ ರೀತಿ ಈ ಮಂತ್ರ ಹೇಳ್ಕೊಂಡೇ ಹೋಮ ಮಾಡಬೇಕು. ಬೇರೆ ಏನು ನೀವು ಇನ್ನೊಂದು ಮಂತ್ರ ಇನ್ನೊಂದು ಮಂತ್ರ ಅಂತಲ್ಲ, ಇದೇ ಮಂತ್ರ ಹೇಳ್ಕೊಂಡು ಒಂದಷ್ಟು ಎಳ್ಳು ಇಟ್ಕೊಂಡು ಈ ಮಂತ್ರ ಮುಗಿಯೋವರೆಗೂ ಆ ಎಳ್ಳನ್ನು ಹಾಕ್ತಾ ಇರಬೇಕು. ಆದಮೇಲೆ ಅದರಲ್ಲೂ ಬೂದಿ ಅಂತ ಬರುತ್ತಲ್ವ, ಆ ಎಳ್ಳು ಹೋಮ ಮಾಡಿದಾಗ ಒಂದು ಬೂದಿ ಬರುತ್ತೆ, ಅದನ್ನು ಆ ವಿಗ್ರಹಕ್ಕೆ ಮತ್ತೆ ಬಳಿಬೇಕು. ಏನು ನೀವು ಒಂದು ಮಣ್ಣೆಲ್ಲ ದೇವಿನ ಮಾಡಿರ್ತೀರಲ್ವ, ಆದಿಶಕ್ತಿ ದೇವಿನ, ಆ ಆದಿಶಕ್ತಿ ದೇವಿಗೆ ಆ ಬೂದಿನ ಬಳಿಬೇಕು. ಬಳಿದ್ಬಿಟ್ಟು ಅದಕ್ಕೆ ಕೆಲವೊಂದು ಪೂಜೆಗಳು ಬರ್ತವೆ. ಪೂಜೆಗಳು ಅಂದರೆ ಎಳ್ಳಿಂದ ಜಾಸ್ತಿ ಬೇಕಾಗುತ್ತೆ ಈ ತಾಯಿಗೆ, ಜಾಸ್ತಿ ಎಳ್ಳಿನ ಒಂದು ತಿಂಡಿ ಅಂತಂದರೆ ಯಾವ್ದಾದ್ರು ಎಳ್ಳಲ್ಲಿ ತಯಾರು ಮಾಡೋಂಥ ಒಂದು ತಿಂಡಿ, ಸಿಹಿ ತಿಂಡಿ ಹಿಟ್ಟು, ಮತ್ತು ಕೆಲವೊಂದು ಹಿಟ್ಟಿನಿಂದ ಮಾಡಿದಂಥ ಈ ದೀಪ, ಅಂದರೆ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರಲ್ವ, ಅಕ್ಕಿ ಹಿಟ್ಟಲ್ಲಿ ದೀಪಗಳು ಮಾಡ್ತಾರೆ. ಆ ಥರ ಅಕ್ಕಿ ಹಿಟ್ಟಿನಲ್ಲಿ ಅದು ಒಂದು 32 ದೀಪಗಳನ್ನ ಹಾಕಿ ಇಡಬೇಕು. ಆ ದೇವಿ ಸುತ್ತು 32 ದೀಪಗಳನ್ನು ಬೆಳಗಿಸ್ಬಿಟ್ಟು ನಂತರ ಪ್ರದಕ್ಷಿಣೆ ಮಾಡಿ ಇದನ್ನು ರಾತ್ರಿ ಕಾಲದಲ್ಲಿ ದೀಪ ಸಹಿತ ಒಂದು ಅದೇ ವಿಗ್ರಹವನ್ನು, ಆ ವಿಗ್ರಹ ಎಲ್ಲ ಪೂಜೆ ಮಾಡಿರ್ತೀರ, ಪೂಜೆ ಎಲ್ಲ ಮಾಡಾದಮೇಲೆ ಆ ವಿಗ್ರಹನ ಒಂದು 3 ದಾರಿ ಕೂಡುವಂಥ ಸ್ಥಳದಲ್ಲಿ ಇಟ್ಬಿಟ್ಟು, ಅಂದರೆ ನೈವೇದ್ಯ ಮಾಡಿ, ನೈವೇದ್ಯ ಅದೇನು ಮಾಡಿರ್ತಾರೆ ತಿಂಡಿ ಅದನ್ನೆಲ್ಲ ಇಟ್ಬಿಟ್ಟು ಬಂದುಬಿಡಬೇಕು. ಅದೆಲ್ಲ ಸೇಮ್ ಇಟ್ಟು ಬಂದುಬಿಟ್ಟು ಅದು ಮತ್ತೆ ಹಿಂತಿರುಗಿ ನೋಡದೆ ಬರಬೇಕು. ಇದು ಏನಕ್ಕೆ ಬರ್ತದೆ ಅನ್ನೋದು ನಾನು ಕೊನೆಯಲ್ಲಿ ಹೇಳ್ತೀನಿ, ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ. ಏನಕ್ಕೆ ಮಾಡಿಸ್ತೀರಾ, ಇದು ಯಾವುದಕ್ಕೆ ಬರುತ್ತೆ, ಬರೀ ಹೇಳ್ತಾ ಇದ್ದೀರಾ, ಇದು ಯಾವ ಕೆಲಸಕ್ಕೆ ಬರುತ್ತೆ ಅಂತ ಹೇಳ್ತಾ ಇಲ್ಲ ಅನ್ಕೊತಾ ಇದ್ದೀರಾ. ಸ್ವಲ್ಪ ನಿಧಾನ ಮಾಡಿ ಹೇಳ್ತಿದ್ದೀನಿ. ಅದೇ ರೀತಿ ಬಂದುಬಿಟ್ಟು ಹಿಂತಿರುಗಿ ನೋಡಬಾರ್ದು. ಮತ್ತೆ ಅದನ್ನು ಇಟ್ಟಿದ್ದೀವಿ, ಏನಾಯಿತು, ಯಾರು ತೊಗೊಂಡೋಗ್ತಾರೆ, ಏನು ಬಂತಿಂತ ಅದೆಲ್ಲ ಏನು ನೋಡಬಾರ್ದು. ನೀವು ಸೀದಾ ಮನೆಗೆ ಬಂದುಬಿಡ್ಬೇಕು. ಸೀದಾ ಮನೆಗೆ ಬಂದು ಮಾರನೇ ದಿವಸ ಮನೆಯಲ್ಲಿ ಏನು ಮಾಡಬೇಕು, ಒಂದು ಹೋಮ ಅಂತ ಮಾಡಬೇಕು. ಕೆಲವರು ಯಾರಾದರೂ ಸರ್ಪ ಹೋಮ ಮಾಡಿಸಿದ್ರೆ ಪರವಾಗಿಲ್ಲ, ರುದ್ರ ಹೋಮ ಮಾಡಿದ್ರೂ ಪರವಾಗಿಲ್ಲ. ಆಮೇಲೆ ಒಂದು ಅನುದಾನ ಕೂಡ ಮಾಡ್ಬೋದು. ಈಗಿದು ಏನಕ್ಕೆ ಅಂತೇಳೇನೆ. ಕೆಲವರು ಹೇಳ್ತಿರಲ್ವ, ಚೌಡಿ ಬಿಟ್ಟಿದ್ದಾರೆ, ಚೌಡಿ ಬಿಟ್ಟಿದ್ದಾರೆ, ಚೌಡಿ ಪ್ರಯೋಗ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಆ ಒಂದು ಇದಕ್ಕೆ ಇದು ಆದಿಶಕ್ತಿ ಮಂತ್ರ ಬರುತ್ತೆ. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಈ ಒಂದು ಚೌಡಿ ಕಟ್ಟನ್ನ ಅಂತ ಹೇಳ್ತಾರೆ, ಇದಕ್ಕೆ ಚೌಡಿ ಕಟ್ಟು ಅಂತ ಹೇಳ್ತಾರೆ. ಇದನ್ನು ಮಾಡಿ ನೀವು ನೋಡಿ, ಈ ಮಂತ್ರ ಇನ್ನೂ ಇಷ್ಟು ಇದೆ. ಈ ಮಂತ್ರನೂ ನೀವು ಹೇಳ್ಕೋಬೇಕು ಇದನ್ನು. ಈ ಮಂತ್ರ ಇನ್ನೂ ಇಷ್ಟು ಮಂತ್ರಗಳನ್ನ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಮೊದಲು ಒಂದಷ್ಟು ನೋಡಿದರೆ ಮತ್ತೆ ಇದು ಇಷ್ಟು ಮಂತ್ರ ಇದೆ. ಈ ಮಂತ್ರನೆಲ್ಲ ಹೇಳ್ಕೊಂಡು ಇದಕ್ಕೆ ನಾನು ಹೇಳಿದ್ನಲ್ಲ, ಮಾರನೇ ದಿನ ನೀವು ಮನೆಯಲ್ಲಿ ಒಂದು ಸರ್ಪ ಹೋಮ, ರುದ್ರ ಹೋಮ ಇವೆಲ್ಲ ಮಾಡಿದಾಗ ಒಂದು ಮಾಡಿ ಒಂದು ಅನ್ನದಾನ ಅಂತ ಮಾಡಿದಾಗ ನಿಮಗೆ ಈ ಚೌಡಿ ಕಟ್ಟು ಅನ್ನೋದು ಬಿಟ್ಟೋಗುತ್ತೆ. ಅಂದರೆ ಈ ಚೌಡಿ ಅಂದರೆ ನೀವು ಸಾಮಾನ್ಯಗೆಲ್ಲ ನೀವು ಏನೋ ಒಂದು ನೋಡ್ಕೊಂಬಿಟ್ಟು ಮಾಡೋದಲ್ಲ, ಸರಿಯಾದ ರೀತಿಲಿ ಮಾಡಬೇಕು. ಮಂತ್ರಗಳು ಒಂದೇನೋ ಹೆಚ್ಚು ಕಮ್ಮಿ ಆಯಿತು ಅಂದರೆ ಪ್ರಾಣಕ್ಕೆ ಅಪಾಯ ಬರುತ್ತೆ. ಇದು ಅದನ್ನು ಸರಿಯಾಗಿ ತಿಳ್ಕೊಳ್ಳಿ. ಏಕೆಂದರೆ ನಾನು ಎಷ್ಟಾಗುತ್ತೋ ಅಷ್ಟು ನಾನು ಪ್ರಯತ್ನಪಟ್ಟು ನಿಮಗೆ ಅಷ್ಟು ವಿದ್ಯೆಯನ್ನು ಕೊಡ್ತಾಯಿದ್ದೀನಿ, ಅಷ್ಟು ಮಂತ್ರಗಳನ್ನು ಕೊಡ್ತಾಯಿದ್ದೀನಿ. ಯಾಕೆಂದರೆ ನೀವು ಇದೇ ರೀತಿ ಒಂದು ಬುಕ್ಸಲ್ಲಿ ನೋಡಿಸಿದ್ರೆ ಹೀಗೆ ಹೇಳ್ತೀರಾ, ಇಲ್ಲ ಬರೆದು ತೋರಿಸಿದ್ರೆ ಬುಕ್ಸಲ್ಲಿ ತೋರಿಸಿ ಅಂತೀರಾ, ಬುಕ್ಸಲ್ಲಿ ತೋರಿಸಿದ್ರೆ ಕಾಣ್ತಾ ಇಲ್ಲ ಅಂತೀರಾ. ಹಂಗಾಗಿ ಇನ್ನು ಮುಂದೆ ನಾನು ಯಾವುದೇ ರೀತಿ ಮಂತ್ರಗಳನ್ನ ನಾನು ಬಾಯಲ್ಲಿ ಹಾಗೆ ಹೇಳ್ತೀನಿ ಹೊರತು ಇನ್ಯಾವುದೇ ರೀತಿ ಮಂತ್ರಗಳನ್ನ ಯಾರಿಗೂ ನಾನು ತೋರ್ಸೋಕ್ಕೆ ಹೋಗಲ್ಲ. ನಿಮಗೆ ಆವಾಗಲೇ ಅದು ಅರ್ಥ ಆಗುತ್ತೆ. ಆ ಅರ್ಥ ಮಾಡ್ಕೊಂಡು ಒಂದು ಸರಿ ಇಲ್ಲಾಂದರೆ 2-3 ಸರಿ ನೀವು ನೋಡ್ಕೊಂಡು ಬೇಕಾದ್ರೆ ನೀವು ಕೇಳಿಸ್ಕೊಂಡು ಆ ಮಂತ್ರಗಳನ್ನ ನೀವು ಬರ್ಕೊಳ್ಳಿ. ಇನ್ನು ಮುಂದೆ ಇದೇ ಕೊನೆ, ನಾನು ಯಾವುದೇ ರೀತಿ ಮಂತ್ರಗಳನ್ನ ನಿಮಗೆ ತೋರಿಸೋದಿಲ್ಲ. ನೀವು ಬಾಯಲ್ಲಿ ಹೇಳ್ತೀನಿ, ನಾನು ಬೇಕು ಕಷ್ಟ ಆದರೂ ಪರವಾಗಿಲ್ಲ, ಸಮಯ ಆದರೂ ಪರವಾಗಿಲ್ಲ, ನಾನು ಹೇಳ್ತೀನಿ ಮಂತ್ರನ. ಅವಾಗ ನೀವು ಅದನ್ನು ಬರ್ಕೊಳ್ಳಿ. ಯಾಕೆಂದರೆ ಮನುಷ್ಯನಿಗೆ ಅತಿ ಆಸೆ ಆಗೋಗ್ಬಿಡುತ್ತೆ, ಜಾಸ್ತಿ ಎಷ್ಟು ಕೊಟ್ಟರು ಒಂದು ತೃಪ್ತಿ ಇಲ್ದ ಅನ್ನಂಗೆ ಆಗೋಗ್ಬಿಡುತ್ತೆ. ಅಂತ ಇದಕ್ಕೆ ನಾನು ಏನು ಮಾಡಲಿಕ್ಕಾಗಲ್ಲ. ನಿಮ್ಮ ನಮ್ಮ ಒಂದು ಇದು, ಯಾಕೆ ನಾನು ಸಾಕಷ್ಟು ಎಷ್ಟೋ ಒಂದು ಇದು ಮಾಡಿ ಕೊಡ್ತಿದ್ದೀನಿ, ಆದರೂ ನಿಮಗೆ ಒಂದಲ್ಲ ಒಂದು ರೀತಿ ಒಂದು ಹೇಳ್ತಾನೆ ಇರ್ತೀರ. ನನಗೂ ಬೇಜಾರಾಗಿದೆ. ಇನ್ನು ಮುಂದೆ ನಾನು ಎಂಥ ದೊಡ್ಡದೇ ಆದರೂ ಎಷ್ಟೇ ಸಮಯ ತೊಗೊಂಡ್ರು ಕೂಡ ನಾನೇ ಬಾಯಲ್ಲಿ ಹೇಳ್ತೀನಿ ಅದನ್ನು. ಈಗ ನೀವು ಇದನ್ನು ಮಾಡಿಕೊಂಡು ಯಾರಿಗಾರು ಆ ರೀತಿ ಒಂದು ಇತ್ತು ಅಂದರೆ ಅವ್ರನ್ನ ಮಾಡ್ಕೊಳ್ಳಿ. ಬುಕ್ಸ್ ತೋರಿಸ್ರೆ ಬುಕ್ ಕೊಡಿ ಅಂತೀರ, ಮಂತ್ರ ಹೇಳಿದ್ರೆ ಮಂತ್ರ ಇದು ಅಂತ ಹೇಳ್ತೀರ. ಈ ರೀತಿಯಲ್ಲಿ ಆದಾಗ ಈ ಒಂದು ಇದನ್ನೇ ನಾನು ಮಾಡಲ್ಲ ಅನ್ನೋಷ್ಟು ಬೇಜಾರಾಗುತ್ತೆ ನನಗೆ. ಸರಿಯಾದ ರೀತಿಲಿ ತಿಳ್ಕೊಂಡು ಮಾಡ್ಕೊಳ್ಳಿ. ಮಾಡ್ತಾ ಇರೋದೇ ನಿಮಗಾಗಿ ಇಷ್ಟೊಂದು ಕಷ್ಟಪಟ್ಟು ನಾವು ಮಾಡ್ತೀವಿ, ಸಮಯ ಎಲ್ಲ ಕೊಟ್ಟು ನಿಮಗೆ ಅದಕ್ಕೆ ಮಾಡೋ ಅಷ್ಟು ಸಮಯ ನಮ್ಮ ಹತ್ರ ಇರಲ್ಲ. ಆದರೂ ನಾವು ಅಷ್ಟು ಒಂದು ಒಳ್ಳೆಯ ಇದಾಗಿ ನಾವು ಮಾಡ್ತೀವಿ. ಅದರಲ್ಲಿ ನೀವು ಒಂದೊಂದು ಕೊಂಕು ತೆಗೆದಾಗ ಬೇಜಾರಾಗುತ್ತೆ. ಅದನ್ನು ಇಲ್ಲ, ಇನ್ನು ಮುಂದೆ ಇಷ್ಟೇ ಮಾಡ್ತೀನಿ ನಾನು, ಬಾಯಲ್ಲಿ ಹೇಳ್ತೀನಿ, ನೀವು ಅದನ್ನು ಬರ್ಕೊಳ್ಳಿ, ಅವಾಗ ಯಾವ ರಾಮಣ್ಣನೂ ಇರೋದಿಲ್ಲ ಅಂತ ಹೇಳ್ತೀನಿ. ಸರಿ ವೀಕ್ಷಕರೇ, ಈಗ ಇದುವರೆಗೂ ಈ ಒಂದು ಏನು ಒಂದು ದುರ್ಗಿದು ಅಥವಾ ದೇವಿದು ಅಂತ ನೀವು ಒಂದು ಏನು ನೋಡಿದ್ರಿ, ಇದು ಬರೋದು ಇದನ್ನು ಕಾಟೇರಿ ಅಥವಾ ಚೌಡೇಶ್ವರಿ ಅನ್ನೋದಕ್ಕೆ ಹೇಳ್ತಾರೆ. ಇದನ್ನು ಬೇಕಾದ್ರೆ ನೀವು ಮಾಡ್ಕೊಂಡು ಯಾರಿಗಾರು ಹಿಡಿದವಂಥವ್ರಿಗೆ, ತೊಂದರೆ ಆಗಿರೋವಂಥವ್ರಿಗೆ ಇದನ್ನು ನಿವಾರಣೆ ಮಾಡ್ಬೋದು ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.